Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಸರಳತೆ, ತಾಳ್ಮೆ ಮತ್ತು ಪ್ರೇಮ ಈ ಮೂರು ನಿಧಿ ಇದ್ದಂತೆ. ಇದನ್ನು ಹೊಂದಿದ್ದರೆ ಅತ್ಯಂತ ಸಿರಿವಂತ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಏಳನೇ ಅಧ್ಯಾಯನ ಗುರುಚರಿತ್ರೆಯ ಗೋಕರ್ಣ ಕ್ಷೇತ್ರ ಮಹಿಮೆಯನ್ನು ತಿಳ್ಕೊಳ್ಳೋಣ. ಗಣಾನಾಂತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಸ್ಸೀದಸಾದನಂ. ಮಿತ್ರ ಸಹ ಎಂಬ ರಾಜನು ಒಮ್ಮೆ ಭೇಟಿಗಾಗಿ ಅರಣ್ಯಕ್ಕೆ ಹೋದನು. ಆತನನ್ನು ಪ್ರಮಾದ ವಶದಿಂದ ಒಬ್ಬ ರಾಕ್ಷಸನು ಆತನಿಂದ ಹತನಾದನು. ಆತನು ತಮ್ಮ ಬಲಿ ಎಂಬುವನು ಮಿತ್ರ ಸಹನ ಮೇಲಿನ ಸೇಡನ್ನು ತೀರಿಸಿಕೊಳ್ಳಲು ರಾಜನು ಮನೆಯ ಅಡಿಗೆಯವನಿಗೆ ಬಂದು ಅರಮನೆ ಸೇರಿದನು. ಒಮ್ಮೆ ವಸಿಷ್ಠ ಮಹರ್ಷಿಗಳು ರಾಜನ ಮನೆಗೆ ಶ್ರಾದ್ದ ಭೋಜನಕ್ಕಾಗಿ ಬಂದರು. ರಾಜನಿಗೆ ಏನಾದರೂ ತೊಂದರೆ ಕೊಡಲು ಸಮಯ ಕಾಯುತ್ತಿದ್ದ ಬಲಿಯು ಅವರಿಗೆ ನರಮಾಂಸವನ್ನು ಬಡಿಸಿದನು. ಇದನ್ನು ಮೊದಲೇ ತಪೋಶಕ್ತಿಯಿಂದ ವಸಿಷ್ಠರು, ರಾಜನ್, ನೀನು ಇಂದು ಮಹಾಪಾಪವೆಸಗಿರುವೆ. ಇದರ ಫಲವಾಗಿ ನೀನು ರಾಕ್ಷಸ ರೂಪದಿಂದ 12 ವರ್ಷ ಕಾಲ ನೆಲೆಯಿಲ್ಲದೆ ಅಲೆದಾಡು ಎಂದು ಶಾಪ ಕೊಡ್ತಾರೆ. ತನ್ನ ತಪ್ಪಿಲ್ಲವೆಂದು ತಿಳಿದ ರಾಜನು ಪ್ರತಿಪಾ ಶಾಪ ನೀಡಲು ಮುಂದಾದರು. ಮಹಾರಾಣಿಯ ಪ್ರತಿಯನ್ನು ತಡೆದಳು. ಮಹಾರಾಣಿ ಅದಕ್ಕೆ ನೀನು ರಾಕ್ಷಸ ರೂಪದಿಂದ 12 ವರ್ಷ ಆಗುವಂತ ಕೊಟ್ಬಿಟ್ರು ಶಾಪವಿತ್ತರು. ತನ್ನ ತಪ್ಪಿಲ್ಲವೆಂದು ತಿಳಿದ ರಾಜನು ಪ್ರತಿಶಾಪ ನೀಡಲು ಮುಂದಾದನು. ಮಹಾರಾಣಿಯು ಪತಿಯನ್ನು ತಡೆದಳು. ರಾಜನ ಕೈಲಿದ್ದ ಮಂತ್ರಿತ ಶಾಪ ಜಲವು ಆತನ ಕಾಲ ಮೇಲೆಯೇ ಬಿದ್ದು ಅದು ಕಪ್ಪಾಯಿತು. ಅಂದಿನಿಂದ ಮಿತ್ರ ಸಹನು ಕಲ್ಮಶಪಾದ ಎನಿಸಿದನು. ಅವತ್ತಿಂದ ಕಲ್ಮಶಪಾದ ಅನಿಸ್ಕೊಂತಾನೆ. ಮಹಾರಾಣಿಯು ನಿರಪರಾಧಿಯಾದ ತನ್ನ ಪತಿಯನ್ನು ಕ್ಷಮಿಸಿ ಎಂದು ಋಷಿಗಳಲ್ಲಿ ಭಿನ್ನವಿಸಲು ಅವರು ಶಾಪವನ್ನು ಮರಳಿ ಪಡೆಯಲು ಸಾಧ್ಯವಿಲ್ಲವೆಂದು, ಅವಧಿ ಕೇವಲ 12 ವರ್ಷಗಳೆಂದು ರಾಜನು ಆಗುವನೆಂದರು. ನರಭಕ್ಷನಾಗಿ ಅಡವಿಯಲ್ಲಿ ಸಂಚಾರ ಮಾಡುತ್ತಿರುವವರಿಗೆ ಬ್ರಹ್ಮನೊಬ್ಬನನ್ನು ಭಕ್ಷಿಸಿದರೋ. ಬ್ರಹ್ಮರಾಕ್ಷಸನ ಬ್ರಾಹ್ಮಣನೊಬ್ಬನನ್ನು ಭಕ್ಷಣೆ ಮಾಡ್ತಾನೆ. ಪವಿತ್ರೆಯಾದ ಆತನ ಪತ್ನಿಯು, ಹೇ ನರಧಾಮ, ನೀನು ಮತ್ತೆ ರಾಜನಾಗಬೇಡವೇ? ನಿನಗೆ ಶಾಪ ವಿಮೋಚನೆಯಾದಾಗ ನಿನ್ನ ಪತ್ನಿಯನ್ನು ಸ್ಪರ್ಶಿಸದ ಕೂಡಲೇ ನೀನು ಸಾಯುವೆ ಎಂದು ಶಪಿಸಿದಳು. ಆಕೆಯ ಪತಿಯೊಡನೆ ಸಹಗಮನ ಮಾಡಿದಳು. ಶಾಪದ ಅವಧಿ ಮುಗಿದು ರಾಜನು ಅರಮನೆಗೆ ಹಿಂದಿರುಗಿದನು. ವಿಪ್ರ ಪತ್ನಿಯ ಶಾಪವನ್ನು ಅರಿತು ಚಿಂತಾಕ್ರಾಂತಳಾಗಿ ಆಕೆಯ ಕುಲಗುರುಗಳಾಗಿ ಕೇಳಿದಳು. ತೀರ್ಥಯಾತ್ರೆಯಿಂದ ಬ್ರಹ್ಮಹತ್ಯಾ ದೋಷವು ಪರಿಹಾರವಾಗುವುದೆಂದು ಅವರು ತಿಳಿದರು.
ಕಲ್ಮಶಪಾದನು ತೀರ್ಥಯಾತ್ರೆಯ ದಾರಿಯಲ್ಲಿ ಮಿಥಿಲಾಪುರಿಯನ್ನು ತಲುಪಿದನು. ಆತನ ಹಿಂದೆಯೇ ಅವನ ಶಾಪವು ಹಿಂಬಾಲಿಸುತ್ತಿತ್ತು. ಆಗ ಅಲ್ಲಿಗೆ ಬಂದ ಗೌತಮನು, ರಾಜನೇ, ನಿನ್ನ ಪಾಪ ನಿವಾರಣೆಗಾಗಿ ಗೋಕರ್ಣ ಕ್ಷೇತ್ರಕ್ಕೆ ಹೋಗು. ಹಿಂದೆ ಅನೇಕರು ಗೋಕರ್ಣ ಕ್ಷೇತ್ರ ಮಹಿಮೆಯಿಂದ ಪುನೀತರಾಗಿದ್ದಾರೆ. ಸೌದಾಮಿನಿ ಎಂಬ ಬ್ರಾಹ್ಮಣ ಕನ್ಯೆಯು ಪಾಪದಿಂದ ವೇಶ್ಯೆಯಾದಳು, ಗೋಹತ್ಯೆ ಮಾಡಿದಳು, ನರಕಕ್ಕೆ ಹೋದಳು. ಮುಂದಿನ ಜನ್ಮದಲ್ಲಿ ಚಂಡಾಲ ಸ್ತ್ರೀಯಾಗಿ ಹುಟ್ಟಿದಳು. ಅಲ್ಲಲ್ಲಿ ಭಿಕ್ಷೆ ಬೇಡುತ್ತಾ ಜನ್ಮದಲ್ಲಿ ಚಂಡಾಲ ಸ್ತ್ರೀಯಾಗಿ ಹುಟ್ಟಿದಳು. ಅಲ್ಲಲ್ಲಿ ಭಿಕ್ಷೆ ಬೇಡುತ್ತಾ ಗೋಕರ್ಣ ಕ್ಷೇತ್ರ ತಲುಪಿದಳು. ಅಂದು ಮಹಾಶಿವರಾತ್ರಿಯಾಗಿತ್ತು. ಎಲ್ಲರೂ ಉಪವಾಸ ಮಾಡಿದ್ದರಿಂದ ಯಾರೂ ಅವಳಿಗೆ ಭಿಕ್ಷೆ ನೀಡಲಿಲ್ಲ. ಒಬ್ಬಾತನು ತನ್ನ ಕೊನೆಗೆ ಆಕೆಯ ಕೈಗೆ ಬಿಲ್ಪತ್ರೆಯ ಗೊಂಚಲನ್ನು ಹಾಕಿದನು. ಇದನ್ನು ಕುಪಿತಳಾದ ಆಕೆಯು ಎಸೆದಳು. ಅದು ಅಕಸ್ಮಾತಾಗಿ ಶಿವಲಿಂಗವೊಂದರ ಮೇಲೆ ಬಿದ್ದಿತು. ಈ ಪುಣ್ಯದಿಂದಲೇ ಆಕೆಯು ಶಿವ ಸಾಯುಜ್ಯವನ್ನು ಹೊಂದಿದಳು ಎಂದು ಗೌತಮರು ಕಲ್ಮಶಾಪಾದನಿಗೆ ತಿಳಿಸಿದರು. ಗೋಕರ್ಣ ಮಹಿಮೆಯನ್ನು ಸಿದ್ಧರು ನಾಮಧಾರಕನಾಗಿ ಹೇಳಿದರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ 7ನೇ ಅಧ್ಯಾಯ ಸಂಪೂರ್ಣವಾಯಿತು. ನೋಡಿ, ಯಾವ ಥರನೂ ಆ ಬಿಲ್ಪತ್ರೆ ಏನಾಯಿತು, ಅವಳು ಎಸೆದ್ಲು ಕೋಪದಿಂದ, ಆದರೆ ಅದು ಹೋಗಿ ಶಿವನ ಮೇಲೆ ಬಿದ್ದಿದ್ದರಿಂದ ಆ ಶಾಪ ಪರಿಹಾರ ಆಯಿತು. ನೋಡ್ದಾ, ಹೇಗೋ ದೇವ್ರ ಮೇಲೆ ತಲೆ ಮೇಲೆ ಬಿತ್ತು, ಅದನ್ನು ದೇವರು ಸ್ವೀಕರಣೆ ಮಾಡ್ದ. ಗೊತ್ತಾಯ್ತಾ? ದತ್ತರೋದಯಂ ಕಿರೀಟ ಕುಂಡಲಾಭ್ಯಂ ಚ ಯುಕ್ತಂ ರಾಜೀವಲೋಚನಂ ಚಂದ್ರಾನುಜಂ ಚಂದ್ರವೃಕ್ಷಂ ರುದ್ರಂ ಇಂದ್ರಾದಿವಂದಿತಂ. ಇಲ್ಲಿಗೆ 7ನೇ ಅಧ್ಯಾಯ ಮುಗೀತು. ನಾಳೆ 8ನೇ ಅಧ್ಯಾಯ ತಿಳ್ಕೊಳ್ಳೋಣ. ಎಲ್ಲ ಗುರುಚರಿತ್ರೆಯನ್ನು ಕೇಳಿ ನಿಮಗೆಲ್ಲ ಒಳ್ಳೆಯದಾಗತ್ತೆ. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 14/11/2024 ಗುರುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಶುಕ್ಲಪಕ್ಷ, ತಿಥಿ ತ್ರಯೋದಶಿ, ಬೆಳಗ್ಗೆ 7 ಗಂಟೆ 2 ನಿಮಿಷ ಅಂದರೆ ಉಪರಿ. ನಕ್ಷತ್ರ ಅಶ್ವಿನಿ, ರಾತ್ರಿ 11 ಗಂಟೆ 58 ನಿಮಿಷ ತನಕ ಇದೆ. ಮಳೆ ವಿಶಾಖ 3ನೇ ಪಾದ. ರಾಹುಕಾಲ 1:35ರಿಂದ 3 ಗಂಟೆ 2 ನಿಮಿಷ ತನಕ ಇದೆ. ಗುಳಿಕ ಕಾಲ 9:14ರಿಂದ 10:41 ತನಕ ಇದೆ. ಯಮಗಂಡ ಕಾಲ 6:21ರಿಂದ 7:47 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.